ಪ್ರಕೃತಿ ರಹಸ್ಯ ಬಲ್ಲವರಾರು? ಬಂಧುಗಳೇ ನಮಸ್ಕಾರ. ಮನೆ ವಾಸ್ತು ಮತ್ತು ಮನಸ್ಸಿನ ವಾಸ್ತು ಜೊತೆಗೆ ಆಧುನಿಕ ವಿನ್ಯಾಸಗಳಿಂದ ಆಗುವ ನಿರಂತರ ಸಮಸ್ಯೆಗಳು ಮಾಹಿತಿಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಒಂದು ದೀಪವನ್ನು ಹಚ್ಚಿದಾಗ ಅದರಲ್ಲಿರುವ ಎಣ್ಣೆಯು ಖಾಲಿಯಾದರೆ ಅದು ಕೊನೆಯ ಗಳಿಗೆಯಲ್ಲಿ ತುಂಬ ಪ್ರಕಾಶಮಾನವಾದ ಬೆಳಕನ್ನು ಹೊರಚೆಲ್ಲುತ್ತದೆ. ಅದೇ ರೀತಿ ಪ್ರಕೃತಿಯಲ್ಲಿ ವಾಸವಿರುವ ಅನೇಕ ಜನರು ಒಂದೊಂದು ಸಮಸ್ಯೆಗಳಿಂದ ಬಳಲುತ್ತಿರುವುದನ್ನು ನಾವು ಗಮನಿಸುತ್ತೇವೆ. ಅವರನ್ನು ನಾವು ಯಾವುದಾದರೂ ಒಂದು ರೂಪದಲ್ಲಿ ಸಮಾಜದ ಮುಖ್ಯವಾಹಿನಿಗೆ ತರಲು ಮುಂದಾಗುತ್ತೇವೆ. ಅವರನ್ನು ಸರಿದಾರಿಗೆ ತರುವಾಗ ಇರುವಂತಹ ನಮ್ಮ ಗಮನವು ಮತ್ತು ಅವರಲ್ಲಿ ಅಡಕವಾಗಿರುವ ಸಮಸ್ಯೆಗಳು ಸರಿ ಮಾಡುವವರ ಅಂದರೆ ನಮ್ಮ ಸುಪ್ತ ಮನಸ್ಸಿನಲ್ಲಿ ತಟಸ್ಥವಾದರೆ ಅದನ್ನೇ ನಾವು ನಮ್ಮ ಜೀವಿತದ ಕೊನೆಯ ಗಳಿಗೆಯ ಒಂದಷ್ಟು ಸಮಯದಲ್ಲಿ ಭೀಕರ ಸ್ವರೂಪದಲ್ಲಿ ಅನುಭವಿಸುವಂತಾಗುತ್ತದೆ. ಇದನ್ನೇ ಕೆಲವರು ಮಾತಾಡುವಾಗ ಎಷ್ಟು ಒಳ್ಳೆಯದು ಮಾಡಿದರೂ ಈಗ ಕೆಟ್ಟದ್ದು ಕೇಳಬೇಕಾಗಿ ಬಂತಲ್ಲ ಎನ್ನುವುದನ್ನು ನೀವು ನಿಮ್ಮ ಸುತ್ತಮುತ್ತಲೇ ಗಮನಿಸಿರಬಹುದು ಅಥವಾ ನಿಮಗೂ ಅನುಭವವೂ ಆಗಿರಬಹುದು. ಆದುದರಿಂದ ಇವತ್ತಿನ ಮಾಹಿತಿಯನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಗಮನವಿಟ್ಟು ಕೇಳಿಸಿಕೊಳ್ಳಿರಿ. ಮತ್ತು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಒಂದು ಲೈಕ್ ಕೊಟ್ಟು ಇತರರಿಗೂ ಈ ಉಪಯುಕ್ತ ಮಾಹಿತಿಯನ್ನು ಶೇರ್ ಮಾಡಲು ಮರೆಯದಿರಿ. ಬಂಧುಗಳೇ, ಪ್ರಕೃತಿಯಲ್ಲಿರುವ ಪಂಚಭೂತಗಳ ಅದ್ಭುತವಾದ ವಿನ್ಯಾಸವು ನಮ್ಮ ಜೀವನದಲ್ಲಿಯೂ ಸಹ ಅದ್ಭುತವಾದ ಪರಿಣಾಮವನ್ನು ಬೀರುತ್ತಲೇ ಇರುತ್ತದೆ. ಆಕಾಶ, ಗಾಳಿ, ನೀರು, ಭೂಮಿ, ಅಗ್ನಿ ಇವುಗಳು ಇಲ್ಲದೆ ಯಾವುದೇ ಜೀವರಾಶಿಗಳು ಜಗತ್ತಿನಲ್ಲಿ ಬದುಕಿ ಬಾಳಲು ಸಾಧ್ಯವೇ ಇಲ್ಲ. ಈ ಪಂಚಭೂತ ಅವಶ್ಯಕತೆಗಳಲ್ಲಿ ಭೂಮಿಯು ಮಾತ್ರ ಅಲ್ಲಲ್ಲಿ ಎತ್ತರ ತಗ್ಗುಗಳಿಂದ ವಿನ್ಯಾಸಗೊಂಡಿರುತ್ತದೆ. ಒಂದು ಕಡೆ ನಿಂತು ದಿಕ್ಸೂಚಿಯನ್ನು ಹಿಡಿದು ಗಮನಿಸಿದಾಗ ದಕ್ಷಿಣ ಭಾಗ ತಗ್ಗಾಗಿರಬಹುದು. ಇನ್ನೊಂದು ಕಡೆ ನಿಂತು ಗಮನಿಸಿದಾಗ ದಕ್ಷಿಣ ಭಾಗ ಎತ್ತರವಾಗಿರಬಹುದು. ಹೀಗೆಯೇ ಒಂದು ಕಡೆ ಪೂರ್ವ ಭಾಗ ಎತ್ತರವಾಗಿದ್ದರೆ ಮತ್ತೊಂದು ಸ್ಥಳದಲ್ಲಿ ಹೋಗಿ ಗಮನಿಸಿದಾಗ ಪೂರ್ವ ಭಾಗ ತಗ್ಗಾಗಿಯೂ ಇರಬಹುದು. ಹೀಗೆ ಎಲ್ಲ ಅಷ್ಟದಿಕ್ಕುಗಳು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗಿ ಗಮನಿಸಿದಾಗ ತದ್ವಿರುದ್ಧವಾಗಿ ಇರುತ್ತದೆ. ಇದು ಯಾಕೆ ಆಗಿರಬಹುದು? ಒಂದೇ ಸಮನೆ ಇದ್ದರೆ ಏನಾಗಬಹುದಿತ್ತು ಎನ್ನುವ ಮಾಹಿತಿಯನ್ನು ಇಂದಿನ ವಿಷಯದಲ್ಲಿ ತಿಳಿದುಕೊಳ್ಳೋಣ.
ಬಂಧುಗಳೇ, ಪ್ರಕೃತಿಯು ತನ್ನ ಮಡಿಲಲ್ಲಿ ವಾಸ ಮಾಡುವ ಪ್ರತಿಯೊಂದು ಜೀವಿಗೂ ಕಷ್ಟ ಸುಖಗಳ ಅನುಭವವನ್ನು ನೀಡಲೆಂದೇ ಅಲ್ಲಲ್ಲಿ ಎತ್ತರ ತಗ್ಗುಗಳು ಮತ್ತು ಕೆಲವೊಂದು ಪ್ರದೇಶವನ್ನು ವಿಶಾಲವಾಗಿಯೂ ವಿನ್ಯಾಸಗೊಳಿಸಿದೆ. ಪೂರ್ವ ದಿಕ್ಕು, ಈಶಾನ್ಯ ದಿಕ್ಕು ಮತ್ತು ಉತ್ತರ ದಿಕ್ಕುಗಳು ತಗ್ಗಾಗಿ ಇದ್ದು, ದಕ್ಷಿಣ ದಿಕ್ಕು, ನೈಋತ್ಯ ದಿಕ್ಕು, ಪಶ್ಚಿಮ ದಿಕ್ಕು ಜಾಸ್ತಿ ಎತ್ತರವಾಗಿಯೂ, ಆಗ್ನೇಯ ಮತ್ತು ವಾಯುವ್ಯ ದಿಕ್ಕುಗಳು ಸಾಧಾರಣ ಪ್ರಮಾಣದ ಎತ್ತರವಾಗಿರುವ ಸ್ಥಳಗಳು ಮತ್ತು ಅಲ್ಲಿನ ಸ್ಥಳದ ನೀರು ಹರಿಯುವ ದಿಕ್ಕುಗಳು ಪೂರ್ವ, ಉತ್ತರ ಮತ್ತು ಈಶಾನ್ಯ ದಿಕ್ಕುಗಳಿಗೇ ಹರಿಯುತ್ತಾ ಇದ್ದರೆ ಅಲ್ಲಿ ಮನೆಯ ಒಳಗಿನ ವಿನ್ಯಾಸವನ್ನು ಸಹ ವಾಸ್ತು ಪ್ರಕಾರವಾಗಿಯೇ ತಜ್ಞರಿಂದ ಮಾಹಿತಿ ಪಡೆದು ಮಾಡಿದರೆ ಅಂತಹ ಸ್ಥಳದಲ್ಲಿ ವಾಸವಿರುವವರು ಜೀವಮಾನವಿಡೀ ಯಾವುದೇ ಗಂಭೀರ ಸಮಸ್ಯೆಗೆ ಗುರಿಯಾಗದೆ ಎಷ್ಟೇ ಸಮಸ್ಯೆಗಳು ಬಂದರೂ ಅದನ್ನು ಭೇದಿಸಿ ನಿಲ್ಲುವ ಶಕ್ತಿಯು ಅವರು ವಾಸ ಮಾಡುವ ಸ್ಥಳದಿಂದಲೇ ಸೃಷ್ಟಿಯಾಗುತ್ತದೆ ಮತ್ತು ಅಲ್ಲಿ ವಾಸ ಮಾಡುವವರು ಸುಖ, ಶಾಂತಿ, ನೆಮ್ಮದಿಯಿಂದ ಜೀವನ ನಡೆಸುತ್ತಾ ಇರುತ್ತಾರೆ. ಇದು ಅಲ್ಲಿನ ಸ್ಥಳದ ಪ್ರಕೃತಿಯ ರಹಸ್ಯವಾಗಿದೆ. ಹೀಗೆ ಗಮನಿಸುತ್ತಾ ಮುಂದುವರಿದರೆ ಮನೆಯ ವಾಸ್ತು ಜೊತೆಗೆ ಜ್ಞಾನ ತುಂಬಿದ ಮನಸ್ಸಿನ ವಾಸ್ತು ಸರಿ ಇರುವ ವ್ಯಕ್ತಿಗಳು ವಾಸ ಇರುವ ಮನೆಗಳಲ್ಲಿ ಸುಖ, ಶಾಂತಿ, ನೆಮ್ಮದಿಯ ಜೀವನವನ್ನು ನಡೆಸಲು ಪ್ರಕೃತಿಯೇ ಪ್ರೇರೇಪಿಸುತ್ತದೆ. ಬಂಧುಗಳೇ, ಇಂದಿನ ದಿನಗಳಲ್ಲಿ ಯಾವುದೇ ಸ್ಥಳಗಳಲ್ಲಿ ವಾಸದ ಮನೆಯನ್ನು ಕಟ್ಟುವಾಗ ಹೆಚ್ಚಿನವರು ವಾಸ್ತು ನೋಡುವವರನ್ನು ಕರೆಸುತ್ತಾರೆ. ಕೆಲವರು ಎಲ್ಲಿಯೋ ಯಾರೋ ವಾಸ್ತು ನೋಡುವವರು ಹೇಳಿದ್ದನ್ನು ಅಲ್ಪ ಸ್ವಲ್ಪ ಜ್ಞಾನ ಪಡೆದು ನಾನು ವಾಸ್ತು ನೋಡುತ್ತೇನೆ, ನನಗೂ ವಾಸ್ತುವಿನ ಬಗ್ಗೆ ಗೊತ್ತಿದೆ ಎಂದು ಹೇಳಿದವರಲ್ಲಿ ಕೆಲವರು ಮನೆಯ ವಾಸ್ತು ಮಾಡಿಸಿದಾಗ ಸಂಪೂರ್ಣ ಸಮಸ್ಯೆಗಳಿಗೆ ನಿರಂತರ ಗುರಿಯಾದವರೂ ಇದ್ದಾರೆ. ಅಂದರೆ ಅವರಿಗೆ ಎಲ್ಲ ಸ್ಥಳಗಳಲ್ಲಿ ಆಯಾಯ ಸ್ಥಳಗಳಿಗೆ ಸಂಬಂಧಪಟ್ಟ ವಿನ್ಯಾಸಗಳಲ್ಲಿ ವಾಸ್ತು ಹೇಳಲು ಸ್ವಲ್ಪ ಕಷ್ಟವಾಗಬಹುದು. ಕೊನೆಗೆ ಆ ಸ್ಥಳದಲ್ಲಿ ದಕ್ಷಿಣ ದಿಕ್ಕು ತಗ್ಗಾಗಿದ್ದರೆ ನೀವು ದಕ್ಷಿಣ ದಿಕ್ಕಿನಲ್ಲಿ ದನದ ಶೆಡ್ ಮಾಡಿ ಅಥವಾ ಅಡ್ಡಲಾಗಿ ಕಟ್ಟಡವನ್ನು ಮಾಡಿ ಎಂದು ಹೇಳುತ್ತಾರೆ. ಇಂತಹ ವಿನ್ಯಾಸಗಳು ನಿಮಗೆ ಗೊತ್ತೇ ಆಗದಂತೆ ಸಮಸ್ಯೆಗಳು ಈ ರೀತಿಯಾಗಿ ಮುಂದುವರಿಯಬಹುದು. ನೀವು ನಿಮ್ಮ ವಾಸದ ಮನೆಯ ದಕ್ಷಿಣ ದಿಕ್ಕಿಗೆ ಕಟ್ಟಡವನ್ನು ಮಾಡಿ ಅದರಲ್ಲಿ ಪ್ರಾಣಿಗಳನ್ನು ಅಥವಾ ದನಗಳನ್ನು ಸಾಕಿದರೆ ಅವುಗಳ ಆರೋಗ್ಯ ಆಗಾಗ ಹಾಳಾಗಬಹುದು ಅಥವಾ ಅದರಲ್ಲಿ ಬರುವ ಇಳುವರಿ ಕುಂಠಿತವಾಗಬಹುದು ಅಥವಾ ಅವುಗಳಿಗೆ ಎಷ್ಟೇ ಆರೈಕೆ ಮಾಡಿದರೂ ಅವುಗಳ ಸಂತಾನ ನಾಶವಾಗಬಹುದು ಅಥವಾ ಅಭಿವೃದ್ಧಿಯಾಗದೇ ಇರಬಹುದು. ಅದೇ ರೀತಿ ನಮ್ಮ ವಾಸದ ಮನೆಯ ದಕ್ಷಿಣ, ಪಶ್ಚಿಮ, ಆಗ್ನೇಯ ಮತ್ತು ನೈಋತ್ಯ ದಿಕ್ಕಿಗೆ ಅತಿಥಿ ಗೃಹಗಳು ಅಥವಾ ಬಾಡಿಗೆ ಮನೆಯನ್ನು ನಿರ್ಮಿಸಿ ಬಾಡಿಗೆ ನೀಡಿದರೆ ಒಂದಲ್ಲ ಒಂದು ದಿನ ಅಲ್ಲಿ ವಾಸ ಇರುವವರು ಅಥವಾ ನಿಮ್ಮಿಂದಲೇ ಪ್ರಯೋಜನ ಪಡೆದವರು ನಮ್ಮ ಮೇಲೆಯೇ ತಿರುಗಿ ಬಿದ್ದು ಸಮಸ್ಯೆಗಳನ್ನು ಉಂಟು ಮಾಡುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಇದು ನಮ್ಮ ವಾಸದ ಮನೆಯ ದಕ್ಷಿಣ ದಿಕ್ಕಿನ ವಾಸ್ತುದೋಷದಿಂದ ಬರುವ ಸಮಸ್ಯೆಗಳಾಗಿರುತ್ತದೆ. ಬಂಧುಗಳೇ, ನಮ್ಮ ವಾಸದ ಮನೆಯ ಹಿಂದೆ ಪಶ್ಚಿಮ ದಿಕ್ಕಿನಲ್ಲಿ ಅಥವಾ ನಮ್ಮ ವಾಸದ ಮನೆಯ ಮುಂದೆ ಪೂರ್ವ ದಿಕ್ಕಿನಲ್ಲಿ ದೇವಸ್ಥಾನಗಳು, ಪ್ರಾರ್ಥನಾ ಮಂದಿರಗಳು, ದೈವಸ್ಥಾನಗಳು ಅಥವಾ ನೂರಾರು ಜನರು ಬಂದು ಬೇಡಿಕೊಳ್ಳುವ ಆರಾಧನಾ ಸ್ಥಳಗಳು ಇರಲೇಬಾರದು. ಇದ್ದರೆ ಅಲ್ಲಿ ಪ್ರತಿಷ್ಠಾಪಿಸಿದ ಯಾವುದೇ ಶಕ್ತಿ ದೇವರುಗಳ, ದೇವತೆಗಳ ವಿಗ್ರಹ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದ ನೆಲದ ಮಟ್ಟಕ್ಕಿಂತ ಎತ್ತರವಾಗಿ ನಮ್ಮ ವಾಸದ ಮನೆಯಲ್ಲಿ ಯಾವುದೇ ರೀತಿಯ ಅಡುಗೆ ಮನೆ, ಬಾತ್ರೂಮ್, ಟಾಯ್ಲೆಟ್, ನಾವು ವಿರಮಿಸುವ ಕೊಠಡಿಗಳು ಸ್ವಲ್ಪ ಎತ್ತರವಾಗಿ ಪೂರ್ವ ಅಥವಾ ಪಶ್ಚಿಮ ದಿಕ್ಕಿನಲ್ಲಿ ಇದ್ದರೆ ಅಲ್ಲಿ ವಾಸ ಮಾಡುವವರಿಗೆ ಎಷ್ಟೇ ಉತ್ತಮ ವ್ಯಕ್ತಿಯಾದರೂ ನಿರಂತರ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿ ನೆಮ್ಮದಿಯೇ ಇಲ್ಲದ ವಾತಾವರಣ ಒಂದಲ್ಲ ಒಂದು ಹಂತದಲ್ಲಿ ನಿರಂತರವಾಗಿ ಅನುಭವಿಸುವಂತಾಗಲು ಆ ಸ್ಥಳದ ವಾಸ್ತುದೋಷವು ಕಾರಣವಾಗುತ್ತದೆ. ಇದು ಹೀಗೆಯೇ ಮುಂದುವರಿದರೆ ಅಥವಾ ಅದಕ್ಕೆ ಸೂಕ್ತ ಬದಲಾವಣೆಯನ್ನು ಮಾಡದಿದ್ದರೆ ಒಂದು ಪೀಳಿಗೆಯಲ್ಲಿ ಗಳಿಸಿದ ಸಂಪತ್ತು ಪ್ರತಿಷ್ಠೆಗಳು ಮುಂದಿನ ಪೀಳಿಗೆಯವರು ಸುಖ ಶಾಂತಿ ನೆಮ್ಮದಿಯಿಂದ ಅನುಭವಿಸದಂತೆ ಆಗಬಹುದು. ಈ ಬಗ್ಗೆ ಎಚ್ಚರ ವಹಿಸುವುದು ಅತ್ಯಗತ್ಯವಾಗಿದೆ. ಬಂಧುಗಳೇ, ನಮ್ಮ ವಾಸದ ಮನೆಯ ವಾಸ್ತುದೋಷದಿಂದಲೇ ನಮ್ಮ ಜೀವನದಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳು ಆಗಾಗ ಉಂಟಾಗಲು ಕಾರಣವಾಗುತ್ತಾ ಇರುತ್ತದೆ. ವಾಸದ ಮನೆಯು ವಾಸ್ತು ಪ್ರಕಾರವಾಗಿದ್ದರೆ ಅಂತಹ ಮನೆಗಳಲ್ಲಿ ಯಾವುದೇ ಗಂಭೀರ ಸಮಸ್ಯೆಗಳು ಉಂಟಾಗುವುದೇ ಇಲ್ಲ. ನಮ್ಮ ವಾಸದ ಮನೆಯಲ್ಲಿ ಆಗ್ನೇಯ ದಿಕ್ಕಿನಲ್ಲಿ, ನೈಋತ್ಯ ದಿಕ್ಕಿನಲ್ಲಿ ಮತ್ತು ಈಶಾನ್ಯ ದಿಕ್ಕಿನಲ್ಲಿ ಟಾಯ್ಲೆಟ್ಗಳು ಇರಲೇಬಾರದು. ಒಂದು ವೇಳೆ ಇದ್ದರೆ ಅದನ್ನು ಉಪಯೋಗಿಸುತ್ತಾ ಇದ್ದರೆ ಮುಂದಿನ ದಿನಗಳಲ್ಲಿ ಸಮಸ್ಯೆಗಳನ್ನು ಎದುರಿಸಲು ನಾವು ಸಿದ್ಧರಾಗಬೇಕಾಗುತ್ತದೆ. ನಮ್ಮ ವಾಸದ ಮನೆಯ ಈಶಾನ್ಯ ದಿಕ್ಕಿನಲ್ಲಿ ದೊಡ್ಡ ದೊಡ್ಡ ಕಟ್ಟಡಗಳು, ಮರಗಳು, ಟವರ್ ಕಂಬಗಳು, ವಿದ್ಯುತ್ತಿಗೆ ಸಂಬಂಧಿಸಿದ ಟ್ರಾನ್ಸ್ಫಾರ್ಮ್ಗಳು ಇರಲೇಬಾರದು. ಇವುಗಳು ಸಹ ನಮ್ಮ ಅಭಿವೃದ್ಧಿಯ ಅಡೆತಡೆಗೆ ಕಾರಣವಾಗುತ್ತದೆ. ನಮ್ಮ ವಾಸದ ಮನೆಯ ನೈಋತ್ಯ ದಿಕ್ಕು, ದಕ್ಷಿಣ ದಿಕ್ಕು, ಪಶ್ಚಿಮ ದಿಕ್ಕುಗಳಲ್ಲಿ ಯಾವುದೇ ಬಾವಿ, ಕೆರೆಗಳು, ನೀರಿನ ಮೂಲಗಳು ಅಥವಾ ನೀರು ನಿಲ್ಲುವ ಗುಂಡಿಗಳು, ಟಾಯ್ಲೆಟ್ ಗುಂಡಿಗಳು, ಹೀಗೆ ಹೆಚ್ಚು ನೀರು ಉಪಯೋಗಿಸಿ ಹರಿದು ಹೋಗುವ ಚರಂಡಿ ಕಾಲುವೆಗಳು ಇರಲೇಬಾರದು. ಇದ್ದರೆ ಪ್ರಕೃತಿದತ್ತವಾದ ಸಮಸ್ಯೆಗಳನ್ನು ವಾಸ್ತು ಪ್ರಕಾರವಾಗಿ ವಿವಿಧ ರೂಪಗಳಲ್ಲಿ ಅನುಭವಿಸಲು ಸಿದ್ಧರಾಗಿರಬೇಕಾಗುತ್ತದೆ.
ಮನುಷ್ಯನ ಜೀವನದಲ್ಲಿ ಆತನಲ್ಲಿ ಇರುವ ಹಣ, ಅಂತಸ್ತು ವಿಪರೀತ ಉಕ್ಕಿದಾಗ ಆತನಿಗೆ ವಾಸ್ತು ರೀತಿಯ ನಂಬಿಕೆಯು ದೂರವಾಗಿ ತನ್ನ ಸೋಲಿಗೆ ತಾನೇ ಕಾರಣವಾಗುತ್ತಾ ಹೋಗುತ್ತಾನೆ. ಇದು ನಮಗೆ ಮೊದಲು ಗೊತ್ತಿದ್ದರೂ ನಂತರ ಗೊತ್ತೇ ಆಗದೆ ನಿರಂತರ ಕಾಡುವ ಪ್ರಕೃತಿ ರಹಸ್ಯವಾಗಿದೆ. ಇಲ್ಲಿ ಅಂತಹ ವಾಸದ ಮನೆಗೆ ವಾಸ್ತುದೋಷದ ಪರಿಣಾಮಗಳು ನಿರಂತರ ಸಮಸ್ಯೆಗಳನ್ನು ಉಂಟು ಮಾಡಲು ಕಾರಣವಾಗುತ್ತದೆ. ಬಂಧುಗಳೇ, ಪ್ರಕೃತಿಯು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಭಿನ್ನವಾಗಿರುತ್ತದೆ. ನಾವು ವಾಸ ಮಾಡುವ ವಾಸದ ಮನೆಯ ಎದುರು, ಹಿಂದೆ, ಮುಂದೆ ಇರುವ ಎತ್ತರ ತಗ್ಗುಗಳು ನಮ್ಮ ಬದುಕಿನಲ್ಲಿ ಅನೇಕ ಒಳಿತು ಕೆಡುಕುಗಳಿಗೆ ಕಾರಣವಾಗುತ್ತದೆ. ನಮ್ಮ ವಾಸದ ಮನೆಯ ಆಗ್ನೇಯ, ದಕ್ಷಿಣ ಅಥವಾ ನೈಋತ್ಯ ದಿಕ್ಕುಗಳಲ್ಲಿ ಅತಿಥಿ ಕೊಠಡಿಗಳು, ಭೋಜನ ಶಾಲೆಗಳು, ಅನ್ನದಾನದ ಸ್ಥಳಗಳು ಇದ್ದಾಗ ಅಲ್ಲಿ ಬಂದು ತಿಂದು ಉಂಡು ಹೋದವರೇ ನಮ್ಮ ಮೇಲೆ ಸಮಸ್ಯೆಗಳನ್ನು ಉಂಟು ಮಾಡುವ ಅಥವಾ ಮಾಡಿಸುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಆದರೆ ನಮ್ಮ ವಾಸದ ಮನೆಯ ವಾಯುವ್ಯ ದಿಕ್ಕಿನಲ್ಲಿ ಅತಿಥಿ ಕೊಠಡಿಗಳು, ಭೋಜನ ಮತ್ತು ಅನ್ನದಾನದ ಸ್ಥಳಗಳು ಇದ್ದರೆ ಬಹಳ ಉತ್ತಮವಾಗಿರುತ್ತದೆ. ನಮ್ಮ ವಾಸದ ಮನೆಯ ಪಶ್ಚಿಮ ಅಥವಾ ಪೂರ್ವ ದಿಕ್ಕಿನಲ್ಲಿ ದೇವಸ್ಥಾನಗಳು, ದೈವಸ್ಥಾನಗಳು, ಪ್ರಾರ್ಥನಾ ಮಂದಿರಗಳು ಇದ್ದಾಗ ಉತ್ತರಾಯಣ ಕಾಲದಲ್ಲಿ ಮತ್ತು ದಕ್ಷಿಣಾಯನ ಕಾಲದಲ್ಲಿ ಸೂರ್ಯನು ಉದಯ ಆಗುವಾಗ ಮತ್ತು ಸೂರ್ಯನು ಅಸ್ತ ಆಗುವಾಗ ನಮ್ಮ ವಾಸದ ಮನೆಗೆ ಸೂರ್ಯನ ಕಿರಣಗಳು ಸ್ಪರ್ಶಿಸಿ ಅದರಿಂದ ಹೊರಟ ನೆರಳುಗಳು ದೇವಸ್ಥಾನ, ದೈವಸ್ಥಾನ, ಪ್ರಾರ್ಥನಾ ಮಂದಿರಗಳಿಗೆ ಬಿದ್ದಾಗ ಅಲ್ಲಿ ವಾಸ ಮಾಡುವ ಮನೆಯವರಿಗೆ ಅಗೋಚರ ಶಕ್ತಿಯ ಸಮಸ್ಯೆಯು ಉಂಟಾಗುತ್ತದೆ. ಅದೇ ರೀತಿ ದೇವಸ್ಥಾನ, ದೈವಸ್ಥಾನ, ಪ್ರಾರ್ಥನಾ ಮಂದಿರಗಳಿಗೆ ಸ್ಪರ್ಶಿಸಿದ ನೆರಳುಗಳು ನಮ್ಮ ವಾಸದ ಮನೆಗೆ ಬಿದ್ದಾಗ ಅಲ್ಲಿ ಬಂದು ಬೇಡಿಕೊಳ್ಳುವ ಭಕ್ತರ ಒಳಿತು ಕೆಡುಕುಗಳು, ಆಚಾರ ವಿಚಾರಗಳು ನಮ್ಮ ಜೀವನದ ಮೇಲೆ ಗಂಭೀರ ಸ್ವರೂಪದ ಪರಿಣಾಮಗಳನ್ನು ಉಂಟು ಮಾಡಲು ಕಾರಣವಾಗುತ್ತದೆ. ಆದುದರಿಂದ ನಾವು ವಾಸದ ಮನೆಯನ್ನು ಕಟ್ಟುವಾಗ ನಮ್ಮ ವಾಸದ ಮನೆಯ ಪೂರ್ವ ಮತ್ತು ಪಶ್ಚಿಮ ದಿಕ್ಕಿನಲ್ಲಿ ನೂರು ಮೀಟರ್ ಅಂತರದಲ್ಲಿ ಯಾವುದೇ ದೇವಸ್ಥಾನಗಳು, ದೈವಸ್ಥಾನಗಳು, ಪ್ರಾರ್ಥನಾ ಮಂದಿರಗಳು ಇರದಂತೆ ಎಚ್ಚರ ವಹಿಸುವುದು ಬಹಳ ಅಗತ್ಯವಾಗಿದೆ. ಬಂಧುಗಳೇ, ಒಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ತುಂಬ ಆಸೆ ಆಕಾಂಕ್ಷೆಗಳನ್ನು ಹೊಂದಿರುತ್ತಾನೆ. ತನ್ನ ಆಸೆ ಆಕಾಂಕ್ಷೆಗಳ ಈಡೇರಿಕೆಗಾಗಿ ಅನೇಕ ದೇವರುಗಳಿಗೆ ಹರಕೆ ಹೊರೋದನ್ನು ನಾವು ಮಾಡುತ್ತೇವೆ. ಆದರೆ ನಮ್ಮ ಆಸೆ ಆಕಾಂಕ್ಷೆಗಳು ಈಡೇರದೇ ಇದ್ದಾಗ ನಾವು ತುಂಬ ಮನದೊಳಗೆ ನೊಂದುಕೊಳ್ಳುತ್ತೇವೆ. ಇದಕ್ಕೆ ಮನೆ ವಾಸ್ತು ವಿನ್ಯಾಸದ ಮೂಲಕ ಸೂಕ್ತ ಮಾರ್ಗದರ್ಶನವನ್ನು ಪಡೆದುಕೊಳ್ಳಬಹುದು. ನಮ್ಮ ವಾಸದ ಮನೆಯಲ್ಲಿ ನಾವು ವಾಯುವ್ಯ ದಿಕ್ಕಿನ ಸ್ಥಾನಬಲದಿಂದ ತುಂಬ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳಬಹುದು. ಐಷಾರಾಮಿ ಜೀವನವನ್ನು ನಮ್ಮದಾಗಿಸಿಕೊಳ್ಳಬಹುದು. ನಮ್ಮ ಮನೆಯ ಒಳಗಿನ ವಠಾರದಲ್ಲಿ ವಾಯುವ್ಯದ ದಿಕ್ಕಿನಲ್ಲಿ ನಾವು ಯಾವುದೇ ವಸ್ತುವನ್ನು ಇಟ್ಟಾಗ ಅದು ಅನೇಕ ವಿಧಗಳಲ್ಲಿ ದ್ವಿಗುಣವಾಗಬಹುದು.
ನಮ್ಮ ವಾಸದ ಮನೆಯ ಹೊರಗಿನ ವಠಾರದಲ್ಲಿ ವಾಯುವ್ಯ ದಿಕ್ಕಿನಲ್ಲಿ ನಾವು ಯಾವುದೇ ವಸ್ತುಗಳನ್ನು ಇಟ್ಟರೂ ಅದು ಕೂಡ ದ್ವಿಗುಣವಾಗುತ್ತಾ ಹೋಗುತ್ತದೆ. ಇದು ವಾಯುವ್ಯ ದಿಕ್ಕಿನ ಸ್ಥಾನಬಲವು ಅಲ್ಲಿ ವಾಸ ಮಾಡುವ ವ್ಯಕ್ತಿಗಳ ಜೀವನದಲ್ಲಿ ಅದ್ಭುತವಾದ ಯಶಸ್ಸನ್ನು ಅಲ್ಲಿನ ಪಂಚಭೂತಗಳ ರಹಸ್ಯದಿಂದ ಪ್ರಕೃತಿಯೇ ವಿಸ್ಮಯಕರವಾದ ರೀತಿಯಲ್ಲಿ ನಮ್ಮನ್ನು ಯಶಸ್ಸಿನ ದಾರಿಯತ್ತ ಮುನ್ನುಗ್ಗುವಂತೆ ಪ್ರೇರೇಪಿಸುತ್ತದೆ. ಆದುದರಿಂದ ನಮ್ಮ ವಾಸದ ಮನೆಯನ್ನು ಸೂಕ್ತ ಪರಿಣಿತ ಮನೆ ವಾಸ್ತು ಮತ್ತು ಮನಸ್ಸಿನ ವಾಸ್ತುವಿನ ಮೂಲಕ ಸೂಕ್ತ ಮಾರ್ಗದರ್ಶಕರಿಂದ ನೇರವಾಗಿ ಮಾಹಿತಿ ಪಡೆದುಕೊಂಡು ವಿನ್ಯಾಸಗೊಳಿಸಿದರೆ ಮಾತ್ರ ಸುಖ, ಶಾಂತಿ, ನೆಮ್ಮದಿಯ ಜೀವನವನ್ನು ನಮ್ಮದಾಗಿಸಿಕೊಳ್ಳಬಹುದು. ಅದರ ಹೊರತಾಗಿ ಯಾರೋ ಹೇಳಿದ ವಿವರಗಳನ್ನು ತಿಳಿದುಕೊಂಡು ನಮಗೆ ಸರಿಯಾದ ದಿಕ್ಕುಗಳ ಮಾಹಿತಿ ಇರದೆ ಈಶಾನ್ಯ ದಿಕ್ಕಿನಲ್ಲಿ ಆಗ್ನೇಯ ದಿಕ್ಕಿನ ವಿನ್ಯಾಸವನ್ನು ಮಾಡಿದರೆ ಅಥವಾ ಆಗ್ನೇಯ ದಿಕ್ಕಿನಲ್ಲಿ ವಾಯುವ್ಯ ದಿಕ್ಕಿನ ವಿನ್ಯಾಸವನ್ನು ನಿಮಗೆ ಎಲ್ಲ ದಿಕ್ಕುಗಳ ಸೂಕ್ತ ಮಾಹಿತಿ ಇರದೆ ವಿನ್ಯಾಸ ಮಾಡಿಕೊಂಡರೆ ನಿಮ್ಮ ಸುಂದರವಾದ ಜೀವನಕ್ಕೆ ನೀವೇ ಸಮಸ್ಯೆಗಳನ್ನು ಬರಮಾಡಿಕೊಂಡಂತಾಗಬಹುದು. ಮನೆ ವಾಸ್ತು ಜೊತೆಗೆ ಮನಸ್ಸಿನ ವಾಸ್ತು ಸರಿಯಾಗಿ ಇದ್ದವರೆಲ್ಲರೂ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯಿಂದ ಜೀವನ ನಡೆಸುತ್ತಾ ಇದ್ದಾರೆ. ನಿಮಗೆ ಹೆಚ್ಚಿನ ಮಾರ್ಗದರ್ಶನ ಬೇಕಾದಲ್ಲಿ ನಮ್ಮನ್ನು ನೇರವಾಗಿ ಸಂಪರ್ಕಿಸಿ ಮಾಹಿತಿ ಪಡೆದುಕೊಳ್ಳಬಹುದು. ನಿಮಗೆ ನಮ್ಮ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ಇತರರಿಗೂ ಶೇರ್ ಮಾಡಲು ಮರೆಯದಿರಿ. ಧನ್ಯವಾದಗಳು.